ರಾಜ್ಯದಲ್ಲಿರುವ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನ್ಯಾಯಯುತ ನೌಕರರ 19 ಬೇಡಿಕೆಗಳನ್ನು ಈಡೇರಿಸದೇ ಇರುವುದು ಕಾರಣ ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ಹಾಗೂ ಹಂತ ಹಂತವಾಗಿ ಹೋರಾಟ ನಡೆಸುವ ಬಗ್ಗೆ ಪಟ್ಟಣದ ಪುರಸಭೆ ಆವರಣದಲ್ಲಿ ತಹಶೀಲ್ದಾರ್ ರವಿಕುಮಾರ ಕೊರವರ ಅವರಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಧ್ಯಕ್ಷೆ ಶೈಲಜಾ ಎಚ್ ಪಾಟೀಲ ನೇತೃತ್ವದಲ್ಲಿ ಮನವಿ ನೀಡಿದರು.
ಸ್ಟೇಟ್ ಲೆವೆಲ್ ಸರ್.
ಸ್ಟೇಟ್ ಲೆವೆಲ್ ಅಫಿಷಿಯಲ್ ಇದ್ರಿಂದ ಮಾಡ್ತಾರೆ.
ಶಾಸಕರ ಗಮನಕ್ಕೆ ಹೋಗಿ ಸರ್, ಬೆಂಗಳೂರಾಗ ಅದಾರ ಅವ್ರು.
ಹಾಂ,
ಆಗಲೇ ಮಾತಾಡಿದ್ವಿ ಸರ್, ಒಂದು ಮನೆ ತೋರಿಸ್ಕೊಂಡು ಮಾತಾಡಿದ್ವಿ.
ಆಗಲ್ಲ. ಇದು ಹೇಗಿದೆ, ಇದು ಹೇಗಿದೆ ಅಂದರೆ ಇದು ಎಲ್ಲ ತಾಲೂಕುಗಳ ಎಲ್ಲ ಶಾಸಕರಿಗೆ ಕೊಡಬೇಕು.
ಅವರು ಆಲ್ಮೋಸ್ಟ್ ಕೂಡ ಏನಾರು ಸ್ಟೇಟ್ ಲೆವೆಲ್ ಸರ್. ಅದೇ
ಯಾಕಂದರೆ ಇದು ರಾಜ್ಯ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಆಗುವಾಗ, ಎಸ್, ಇದು ಅಧಿಕಾರಿಗಳಿಗೆ ಕೊಡೋದಕ್ಕಿಂತ ಫಸ್ಟ್ ಎಲ್ಲ ಶಾಸಕರಿಗೆ ನೀವು ಎಲ್ಲರೂ ಹೋಗಿ ಫಸ್ಟ್ ಎಲ್ಲ ಶಾಸಕರು ಸೇರಿ ಅಲ್ಲಿ ಪ್ರೆಷರ್
ಶಾಸಕರು ಬೆಂಗಳೂರು ಅದ ಸರ್.
ಅಲ್ಲಿ
ಈಗ ಆಫೀಸಿಗೆ ಮುಟ್ಟಿಸ್ತೇವೆ.
ಎಲ್ಲ ಸ್ಥಳೀಯ ಶಾಸಕರಿಗೆ ಎಲ್ಲರಿಗೂ ಕೊಟ್ಟರೆ ನೀವು ಆವಾಗ ಅದೇನಾಗುತ್ತೆ ಅಲ್ಲಿ ವಿಧಾನಸೌಧ.
ನಂತರ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಜಂಟಿ ಹಾಗೂ ಉಲ್ಲೇಖ ದ್ವಯ ಕರ್ನಾಟಕ ರಾಜ್ಯ ಪೌರ ನೌಕರರ 19 ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಹೋರಾಟ ಮಾಡುವುದು ಅನಿವಾರ್ಯ ಆಗಿರುವುದರಿಂದ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ, ಅಲ್ಲದೆ ತಾವುಗಳು ಕರ್ನಾಟಕ ರಾಜ್ಯ ಪೌರ ನೌಕರರ ಬೇಡಿಕೆಗಳ ಹಂತ ಹಂತದ ಹೋರಾಟಕ್ಕೆ ಅನುಮತಿ ನೀಡಲು ಹಾಗೂ ದಿನಾಂಕ 27ರಿಂದ ಶಾಂತಿಯುತವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಲು ನಿರ್ಧರಿಸಿದ್ದು, ಶಿಗ್ಗಾವಿ ಪುರಸಭೆ ಎಲ್ಲಾ ಅಧಿಕಾರಿಗಳು, ಸಿಬ್ಬಂದಿಗಳು ಬೆಂಬಲಿಸಲು ಕೋರಿದ್ದಾರೆ ಎಂದು ತಿಳಿಸಿದರು.
ಇಲ್ಲ, ಶಾಸಕರ ಗಮನಕ್ಕೆ ಇನ್ನೂ ಏನು ಬಂದಿಲ್ಲ, ಅದ ಬರಲಿ. ಅದು ಹೇಳ್ರಿ, ಕೊಡ್ರಿ, ಎಲ್ಲರೂ ಕೂಡಿ ಕೊಡ್ರಿ.
ಬಂದ್ಮೇಲೆ ಏನಂತಾರೆ ಎಲ್ಲ ಹಂತ ಹಂತವಾಗಿ
ನಿಮ್ಮ ಬೇಡಿಕೆ ಐತಿ, ಈಡೇರಿಸ್ತಾರೆ ಸರ್ಕಾರ ನಿಮ್ಮ ಜೊತೆ ಐತಿ, ಅದ್ರಾಗ ಏನೈತಿ ಮಾಡ್ದಾರ.
ಹಂತ ಹಂತವಾಗಿ ಮಾಡ್ತಾರೆ. ಯಾಕಂದರೆ ಇದು ಸೇಮ್ ಮಾಡಲೇ ನಮ್ಮ ವಿಲೇಜ್ ಅಕೌಂಟ್ರು ಮೊನ್ನೆ ಮಾಡಿದ್ರು, 20 ದಿನ ಮಾಡಿದ್ರು ಅವ್ರು ಲಾಸ್ಟ್. ಸೊ ಅವುಗಳನ್ನು ಬೇಸ್ ನಾವು ಹಂತ ಹಂತವಾಗಿ ಹೋಗ್ತೀವಿ. ಸೊ ಅದೇ ರೀತಿ ನಿಮ್ಗೆ ಹಂತ ಹಂತವಾಗಿ ಎಲ್ಲ ಮಾಡ್ತಾರೆ, ಎಲ್ಲ ಆಗ್ತದೆ. ಮತ್ತೆ ಏನಾರು ಹೇಳೋದಿದೆಯಾ? ಮತ್ತೆ ಯಾರು ಏನಾರು ಇದ್ರೆ ಹೇಳ್ರಿ, ಇಲ್ಲಾಂದ್ರೆ ಒಂದ್ ಮನೆ ತೊಗೊಂಡು ಹೋಗ್ತೀವಿ.
ನೀವು ಬಂದ್ರೆ ಸರ್, ಸಾಹೇಬ್ ಸರ್, DC ಇಲ್ಲ,
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಮಲ್ಲೇಶ, ವ್ಯವಸ್ಥಾಪಕಿ ಮಂಗಳಗೌರ ಪಾಟೀಲ, ಪುರಸಭೆ ಸದಸ್ಯರಾದ ಶ್ರೀಕಾಂತ ಬುಳ್ಳಕ್ಕನವರ, ಸುಲೇಮಾನ ತರ್ಲಘಟ್ಟ, ನಾಮನಿರ್ದೇಶಿತ ಸದಸ್ಯ ಮಂಜುನಾಥ್ ಮಣ್ಣನ್ನವರ, ರಾಜೇಶ್ ಕಹಾರ, ಗಿರಿಜಮ್ಮ ಕಮಡೊಳ್ಳಿ, ಯಲ್ಲಪ್ಪ ಹಾದಿಮನಿ, ಮಂಜುನಾಥ ಕಟ್ಟಿಮನಿ, ಪ್ರಶಾಂತ ರಾಥೋಡ, ಎಎ ಸೌದಾಗರ, ಲಕ್ಕೊವ್ವ ಬಳ್ಳಾರಿ, ವಿಜಯಲಕ್ಷ್ಮಿ ಬಳ್ಳಾರಿ ಸೇರಿದಂತೆ ಪೌರಕಾರ್ಮಿಕ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
Suresh Yaligara, 9 Live News, Shiggavi.